ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಜಿಲ್ಲೆ ವತಿಯಿಂದ ಇವತ್ತು ಪ್ರತಿಭಟನೆ ಮಾಡೋದು ಕಾರಣ ಅಂದ್ರೆ, ವಾಲ್ಮೀಕಿ ನಿಗಮದ 187 ಕೋಟಿಯನ್ನು ಒಡೆದ ಆ ಸಿನ್ಸಿಯರ್ ಅಧಿಕಾರಿಯನ್ನು ಆತ್ಮಹತ್ಯೆ ಮಾಡಲಿಕ್ಕೆ ಕಾರಣೀಭೂತವಾದ ಸರ್ಕಾರವನ್ನು ಅದರ ಬಗ್ಗೆ ಏನು ಕಾರ್ವಾಯಿ ಮಾಡಿದಾರು ಮತ್ತು ಇನ್ನೂ ತನಕ ಒಬ್ಬರ ರಾಜೀನಾಮೆ ಕೊಟ್ಟ ಮೇಲೆ ಇನ್ನೂ ಮೇಲೆ ಯಾರೂ ಮೇಲೆ FIR ಮಾಡಲಿಲ್ಲ. ವಿಶೇಷವಾಗಿ ಈ ದುಡ್ಡನ್ನು ದಲಿತರ ದುಡ್ಡು ಬಡವರು ವಿದ್ಯಾರ್ಥಿನಿಗಳಿಗೆ ಅವಕಾಶ ಮಾಡಲಿಕ್ಕೆ ಆ ದುಡ್ಡನ್ನು ಇಟ್ಟಿದ್ದು, ಆ ದುಡ್ಡು ಹೊಡೆದ ಕಾಂಗ್ರೆಸ್ ಸರ್ಕಾರನವರು ಅತಿ ಅನ್ಯಾಯ ಈ ಸಮಾಜ ಮೇಲೆ ಮಾಡಿದಾರೆ ಅಂತ ಹೇಳಿ ನಾವು ಇದು ಪ್ರತಿಭಟನೆ ಮಾಡ್ತೀವಿ. ಬರುವ ಕಾಲದಲ್ಲಿ ಯಾರ್ಯಾರು ಇದಕ್ಕೆ ಕಾರಣೀಭೂತ ಅದಾರ, ಈ ದುಡ್ಡು ಎಲ್ಲಿ ಹೋತು, ಅವ್ರ ಮೇಲೆ FIR ಆಗಿ ಅವ್ರ ಜೈಲಿನಲ್ಲಿ ಹಾಕಬೇಕಂತ ನಮ್ಮ ಬೇಡಿಕೆ. ಈಗಾಗಲೇ ರಾಜ್ಯಾಧ್ಯಕ್ಷರು ಹೇಳಿದ ಪ್ರಕಾರ ಈ ಮುಖ್ಯಮಂತ್ರಿಗಳು ಇದಕ್ಕೆ ಜವಾಬ್ದಾರ ಅದಾರ, ಅವರು ಇದಕ್ಕೆ ರಾಜೀನಾಮೆ ಕೊಡ್ಬೇಕಂತ ನಾವು ಬೇಡಿಕೆ ಕೇಳ್ತೀವಿ. ಬಡರೋ ದುಡ್ಡು ಒಡೆಯವ್ರು ಅಂದ್ರ ಇದ ಇತಿಹಾಸದಲ್ಲಿ ಪ್ರಥಮ ಬಾರಿ ಇದು 177 ಕೋಟಿ, 87 ಕೋಟಿ ಅಂದ್ರ ಎಲ್ಲಿ ಹೋತು, ಹೆಂಗ್ ಹೋತು, ಯಾಕೆ ಹೋತು, ಆ ಯಾವಾಗ ಹೊರಗೆ ಬಂತಂದ್ರ ಅವ ಅಧಿಕಾರಿ ಆತ್ಮಹತ್ಯೆ ಮಾಡಿದ್ಮೇಲೆ. ಹಿಂಗಾಲೆ ಇಲ್ಲ ಅಂದ್ರೆ ಯಾರ್ದು ಪರಿಸ್ಥಿತಿ ಗೊತ್ತಾಗ್ತಿದ್ದಿಲ್ಲ. ಇವತ್ತು ಹೊರಗೆ ಬಂತು, ಒಂದು ವಿಕೆಟ್ ಬಿದ್ದೈತಿ, ಇನ್ನೊಂದು ವಿಕೆಟ್ ಎಲ್ಲ ಬೀಳ್ಬೇಕು. ಯಾಕಂದ್ರೆ ಇದಕ್ಕೆ ಕಾರಣೀಭೂತ ಬಹಳ ಜನರು ಅದಾರ. ಮತ್ತೆ ಈ ದುಡ್ಡನ್ನು ಇಲೆಕ್ಷನ್ ಸಲುವಾಗಿ ಉಪಯೋಗ ಮಾಡಿದಾರು. ಇದಕ್ಕೆ ಎಲ್ಲಾರ ಮೇಲೆ ಯಾರ್ಯಾರು ಸಂಬಂಧಿದಾರ ಎಲ್ಲಾರ ಮೇಲೆ FIR ಮಾಡ್ಬೇಕಂತ ನಮ್ಮ ಮನವಿ.
ಸಂಜಯ್ ಬೈಲ್ಸರ್ ಅವರು ಪ್ರತಿಭಟನಾ ಸಭೆ ಉದ್ದೇಶಿಸಿ ಮಾತಾಡ್ಬೇಕಂತ ಕೇಳ್ತಾರೆ.
ಬೋಲೋ, ಕಳೆದ ಒಂದು ವರ್ಷದಿಂದ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಭ್ರಷ್ಟಾಚಾರದ ಮಿತಿ ಮೀರಿ ಜನರಿಗೆ ಮೋಸ ಮಾಡುವಂತ ಕೆಲಸ ಮಾಡ್ತಾ ಇದೆ. ಗ್ಯಾರಂಟಿ ಹೆಸರು ಮೇಲೆ ಜನರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದಂತ ಸರ್ಕಾರ ಈಗ ಲೋಕಸಭೆ ಚುನಾವಣೆಯಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತಾರೆ ನರೇಂದ್ರ ಮೋದಿ ಅವರಂತ ಸುಳ್ಳು ಹೇಳಿ ಚುನಾವಣೆ ಎದುರಿಸಿದಂತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಸುಳ್ಳು ಮಾತಾಡೋದು ಮಷೀನ್ ಅಂದ್ರೆ ಕಾಂಗ್ರೆಸ್. ಜನರಿಗೆ ಸುಳ್ಳು ಮಾತಾಡಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಆದ್ರೆ ಯಾವ ದಲಿತ ಸಮಾಜ ಬಗ್ಗೆ, ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಯಾವ ಪರಿಶಿಷ್ಟ ಸಮಾಜ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಮಾಡಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಆ ಪರಿಶಿಷ್ಟ ಸಮಾಜಕ್ಕೆ ಮೋಸ ಮಾಡುವಂತ, ದ್ರೋಹ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. 187 ಕೋಟಿ ಹಣ ಲೂಟಿ ಮಾಡಿ ಆ ಪರಿಶಿಷ್ಟ ನಿಗಮದಿಂದ ಹಣ ಗಾಯಬ್ ಮಾಡಿ, ಇಷ್ಟೇ ಅಲ್ಲ, ಆ ಹಣ ಎಲ್ಲಿ ಬಳಕೆ ಮಾಡಿದ್ದಾರೆ ಅಂದ್ರೆ ತೆಲಂಗಾಣದಲ್ಲಿ ಇರುವಂತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಗಳಿಗೆ ಹಣ ಕೊಟ್ಟ ನಮ್ಮ ಪರಿಶಿಷ್ಟ ಸಮಾಜಕ್ಕೆ ಮೋಸ ಮಾಡುವಂತ ದೊಡ್ಡ ಪಾಪ ಕೆಲಸ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. ಮತ್ತು ಇದ ಒಬ್ಬರ ಅಧಿಕಾರಿ ಆತ್ಮಹತ್ಯೆ ಮಾಡಿದ ಮೇಲೆ ಜನರ ಎದುರುಗಡೆ ಬಂದಿಲ್ಲ ಅಂತ ವಿಷಯ, ಎಷ್ಟೋ ವಿಷಯಗಳ ಗೊತ್ತೇ ಇಲ್ಲ, ಗೊತ್ತು ಮಾಡೋನು ಕೊಡೋದಿಲ್ಲ. ಈ ತರ ಭ್ರಷ್ಟಾಚಾರದಲ್ಲಿ ಮುಳುಗಿನಂತ ಸಿದ್ದರಾಮಯ್ಯ ಸರ್ಕಾರ, ಕರ್ನಾಟಕದ ನಾಡಿನ ಜನರಿಗೆ ಮೋಸ ಮಾಡುವಂತ ಸಿದ್ದರಾಮಯ್ಯ ಸರ್ಕಾರ ಬರ್ಖಾಸ್ತ್ ಆಗಬೇಕು, ಮನೆಯಲ್ಲಿ ಹೋಗಿ ಕೂಡಿರ್ಬೇಕು ಸಿದ್ದರಾಮಯ್ಯ ಅವರ, ಡಿ.ಕೆ. ಶಿವಕುಮಾರ್ ಅವರ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಬೀದಿಗಿಲ್ದ ಈ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತೆ ಇದು ಬರೀ ಪರಿಶಿಷ್ಟ ಸಮಾಜ ಅಂತಲ್ಲ, ಇವತ್ತು ಪರಿಶಿಷ್ಟ ಸಮಾಜ ಮೇಲೆ ದ್ರೋಹ ಮಾಡಿ ಅನ್ಯಾಯ ಮಾಡಿದ್ದಾರೆ. ನಾಳೆ ಬೇರೆ ಸಮಾಜ ಮೇಲೆ ಮಾಡ್ಲಿಕ್ಕೂ ಹಿಂದೆ ಮುಂದೆ ನೋಡುವುದಿಲ್ಲ. ಜಾತ್ಯತೀತ ಕೆಲಸ ಮಾಡ್ತೇವಂತ ಸುಳ್ಳು ಮಾತಾಡುವಂತ ಕಾಂಗ್ರೆಸ್ ಪಕ್ಷದ ಮುಖಂಡರ, ನಾಯಕರ, ಮುಖ್ಯಮಂತ್ರಿ ಅವರ ಕನ್ನಡಿಯಲ್ಲಿ ಹೋಗಿ ಬರೀ ತಲೆ ಇಟ್ಕೊಳ್ಳುವಂತ ಕೆಲಸ ಮಾಡಬಾರ್ದು. ಸ್ವಲ್ಪ ತನ್ನ ಹೃದಯದಲ್ಲಿ ಇರುವಂತ ಭಾವನೆನು ತಿಳ್ಕೊಂಡ ಜನರಿಗೆ ತನ್ನ ಅಸಲಿ ರೂಪ ತೋರಿಸ್ಬೇಕಂತ ಒಂದು ವಿನಂತಿ ನಾವು ಮಾಡ್ತಾ ಇದ್ದೀವಿ. ಈ ಸರ್ಕಾರ ಬರ್ಖಾಸ್ತ್ ಆಗಬೇಕು, ಈ ಸರ್ಕಾರ ಇರಬಾರ್ದು, ಇಲ್ಲಾರೆ ಜನ ಲತ್ತಿ ಹಾಕಿ ಹೊರಗೆ ಕಳಿಸ್ತಾರಂತ ಆ ವಿಶ್ವಾಸದಿಂದ ಇವತ್ತು ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ.
ಇಂಥ ಸಮಯದಾಗ CM DCM fight ನಡೆದಿದ್ರು ಅವ್ರ ಸರ್ಕಾರದಾಗ.
ಈ ಸದ್ಯಕ್ಕೆ ದಿಲ್ಲಿಗೆ ಹೋಗಿ ಕೂತಿದ್ದಾರೆ ಅವರ. CM DCM ಬಗ್ಗೆ ಜನರ ಬಗ್ಗೆ ಚಿಂತನೆ ಇಲ್ಲ. ಆ ಹೋರಾಟದ ನಮ್ದು ಉದ್ದೇಶ ಇಷ್ಟೇ, ಪರಿಶಿಷ್ಟ ಸಮಾಜ ಮೇಲೆ ಅನ್ಯಾಯ ಆಗಿತ್ತೆ, ಅಥವಾ ನ್ಯಾಯ ಸಿಗಬೇಕು. ಮತ್ತೆ ಈ ತರ ಯಾವ ಮತ್ತೆ ಸಮಾಜ ಮೇಲೆ ಮತ್ತೊಂದು ಸಮಾಜದ ಮೇಲೆ ಅನ್ಯಾಯ ಆಗಬಾರ್ದು ಅಂತ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಇದು ಹೋರಾಟ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು, ಯಾವ ಅಧಿಕಾರಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು ಅವರು ಡೆತ್ ನೋಟ್ ಅನ್ನು ಬರೆದಿದ್ದಾರೆ. He has written dying declaration. ಆ ಡೆತ್ ನೋಟ್ ಅನ್ನ ಡೈಯಿಂಗ್ ಡಿಕ್ಲರೇಷನ್ ಅಂತ ಕನ್ಸಿಡರ್ ಮಾಡದೆ ಯಾವ ಸಚಿವರ ಹೆಸರನ್ನ ಅದರಲ್ಲಿ ಬರೆದಿದ್ದಾರೆ ಅವರು. ಇಲ್ಲಿಯವರೆಗೆ ಕಾಂಗ್ರೆಸ್ ಸರ್ಕಾರ not ready to register the FIR. ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ತಮ್ಮ ಸಚಿವರನ್ನ ರಕ್ಷಣೆ ಮಾಡುವಂತ ಅಸಹ್ಯ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನಾವು ಈ ಮೂಲಕ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಜನ ಕೇಳ್ತಾ ಇದ್ದಾರೆ. Karnataka people are asking, Mister Siddaramaiah, Why you are not ready to register the FIR against the Nagendra minister whose name has been mentioned in the death note? It has become a dying declaration under the law ಅನ್ನುವಂತ ಮಾತನ್ನು ಕೇಳ್ತಾ ಇದ್ದಾರೆ. ಆದ್ದರಿಂದ ಅವರ ವಿರೋಧವಾಗಿ ಕ್ರಿಮಿನಲ್ ಮೊಕದ್ದಮೆಯನ್ನು ರಿಜಿಸ್ಟರ್ ಮಾಡಬೇಕು. Under section 307 and 302 ಮಾಡಬೇಕಾಗುತ್ತೆ. ಆದ್ರಿಂದ ನೀವು FIR ಅನ್ನು ಮೊದಲು ರಿಜಿಸ್ಟರ್ ಮಾಡಿ, ಆಮೇಲೆ ಜನರ ಮುಂದೆ ನೀವು ಬನ್ನಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜನ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಹಣ ನುಂಗಿದ ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗಳಿಗೆ ಕೊಡಲೇಬೇಕು, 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 ಕೊಡಲೇಬೇಕು. ಪಟಾಪಟ್ ಕಾಂಗ್ರೆಸ್ ಪಕ್ಷಕ್ಕೆ, ಪಟಾಪಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ. ಪಟಾಪಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ. ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಧಿಕ್ಕಾರ, ಧಿಕ್ಕಾರ. ದಲಿತರ ಹಣ ನುಂಗಿದ ಕಾಂಗ್ರೆಸ್ ಪಕ್ಷಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ದಲಿತರ ಹಣ ನುಂಗಿ ನೀರು ಕುಡಿದ ಕಾಂಗ್ರೆಸ್ ಪಕ್ಷಕ್ಕೆ, ದಲಿತರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಪಕ್ಷಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಲೇಬೇಕು, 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 ಕೊಡಲೇಬೇಕು. ದಲಿತರಿಗೆ ಅನ್ಯಾಯ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ವಾಲ್ಮೀಕಿ ನಿಗಮದ ಹಣವನ್ನು ತೆಲಂಗಾಣಕ್ಕೆ ವರ್ಗಾವಣೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಏನು ಪ್ರಯತ್ನ ಆಗಲಿಲ್ಲ. ಈಗ ವರ್ಗಾವಣೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ನುಂಗಿ ನೀರು ಕುಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾಜಿ ಶಾಸಕರಾದಂತ ಮಹಾಂತೇಶ ಮುರುಗೋಡ್ರವರು ಮಾತನಾಡಬೇಕಂತ ವಿನಂತಿ ಮಾಡ್ತಾರೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷ ಬಂದು ಒಂದು ವರ್ಷದಲ್ಲಿ 187 ಕೋಟಿಗಳ ಪರಿಶಿಷ್ಟ ಪಂಗಡಗಳ ನಿಗಮದ ಹಣವನ್ನು ಅಧಿಕೃತವಾಗಿ ಬ್ಯಾಂಕ್ ಅಕೌಂಟ್ ಮುಖಾಂತರ ತೆಲಂಗಾಣ ಚುನಾವಣೆ ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಹಂಚಲು 187 ಕೋಟಿಗಳನ್ನ ಸಚಿವರ ಸೊಸೈಟಿ ಮುಖಾಂತರ ಅಲ್ಲಿಂದ ಪುರಾವೆಗಳ ಮುಖಾಂತರ ಹಣವನ್ನ ವಿಡ್ರಾ ಮಾಡಿದ್ದು ಅಧಿಕೃತವಾಗಿ ಇವತ್ತು ನಮ್ಮಲ್ಲಿ ಡಾಕ್ಯುಮೆಂಟ್ ಪುರಾವೆ ಸಹಿತ ಆ ಸಂಬಂಧಪಟ್ಟಂತ ಸಚಿವರಾದಂತ ನಾಗೇಂದ್ರ ಅವರ ಇವತ್ತು ಇಡೀ ರಾಜ್ಯದಂತ ಬಿಜೆಪಿಯವರು ಆ ಕಾಂಗ್ರೆಸ್ ಪಕ್ಷವನ್ನ ಕಿತ್ತೊಗೆಯಬೇಕು, ನಾಗೇಂದ್ರ ಮೇಲೆ ಎಫ್ಐಆರ್ ಅನ್ನು ಹಾಕಬೇಕು.
ವಾತಾವರಣ ಹೊರಗೆ ಚಲೋ ಐತಿ, ಬಾ ಅಂತ ಹೇಳ್ರಿ. ಕ್ಲೈಮೇಟ್ ಚಲೋ ಅದ. ಏ ಕರೆದ್ಬಿಡ್ರಿ.
ಸಂಬಂಧಪಟ್ಟಂತ ಇನ್ನುಳಿದ ಹಿನ್ನೆಲೆಯಲ್ಲಿ ಕೈಯನ್ನು ಹಾಕಿ ಹಣವನ್ನ ಪಡೆದಂತ ಎಲ್ಲವನ್ನ ಅಲ್ಲಿ ಎಫ್ಐಆರ್ ಹಾಕ್ಬೇಕಂತೇಳಿ ನಮ್ಮೆಲ್ಲರ ವಿನಂತಿ ಅದ. ಅದಕ್ಕೆ ವಿನಂತಿಯನ್ನ ಮನ್ನಣೆ ಮಾಡ್ತಕ್ಕಂಥ ಕೆಲಸನ ಮಾಡ್ಬೇಕಂತೇಳಿ ತಮಗೆ ನಾವೆಲ್ಲ ಹೋರಾಟ ಮುಖಾಂತರ ಕೇಳಿ.
ಪಕ್ಷಾತೀತವಾಗಿ ನಾವು ಒಂದು ಅಧಿಕಾರವನ್ನು ನಡೆಸುತ್ತೇವೆ ಅಂತ ಹೇಳಿ ಪ್ರಮಾಣವನ್ನ ಮಾಡಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಅದನ್ನೆಲ್ಲವನ್ನು.